ನಮಸ್ಕಾರ. ಈ ನೋಡಿ, ಈ ನಿಮ್ಮ ನಿಮ್ಮ ಜಾತಕದಲ್ಲಿ ಎಸ್ಪೆಷಲಿ ನೀವೇನಾದರೂ ಈ ಲಗ್ನದಲ್ಲಿ ಹುಟ್ಟಿದ್ರೆ ಖಂಡಿತವಾಗ್ಲೂ ನಿಮಗೆ ದುಡ್ಡಿನ ಬಲ ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ. ನೋಡಿ, ನೀವೇನಾದರೂ ಈ ಸಿಂಹ ಲಗ್ನದಲ್ಲಿ ಜನನವಾಗಿ ಎರಡನೇ ಮನೆ ಕನ್ಯಾ ರಾಶಿ ಅಥವಾ ಮಿಥುನ ರಾಶಿಯಲ್ಲಿ ಬುಧ ಕುತ್ಕೊಂಡು ಇದ್ರದ್ದು ದಶಾ ಭುಕ್ತಿ ಬರಬೇಕು. ಇನ್ನು ಧನುರ್ ಲಗ್ನದಲ್ಲಿ ಜನನವಾಗಿ ಶನಿ ಬಂದು 11ನೇ ಮನೆ ತುಲಾ ರಾಶಿಯಲ್ಲಿ ಕುತ್ಕೊಂಡಿರಬೇಕು. ಇದ್ರದ್ದು ದಶಾಭುಕ್ತಿ ಬರಬೇಕು. ಖಂಡಿತವಾಗ್ಲೂ ಒಳ್ಳೆ ದುಡ್ಡೇ ದುಡ್ಡು. ಇನ್ನು ಕುಂಭ ಲಗ್ನದಲ್ಲಿ ಇದ್ದು ಗುರು ಎರಡನೇ ಮನೆ ಧನುರ್ ರಾಶಿಯಲ್ಲಿ ಸ್ಥಿತವಾಗಿರಬೇಕು. ಇನ್ನು ವೃಷಭ ಲಗ್ನದಲ್ಲೇ ನೀವಿದ್ದು ಲಗ್ನಾಧಿಪತಿ ಶುಕ್ರ 11ನೇ ಮನೆ ಮೀನ ರಾಶಿಯಲ್ಲೇ ಉಚ್ಚವಾಗಿರಬೇಕು. ಎರಡನೇ ಮನೆ ಅಧಿಪತಿ ಬುಧ 11ನೇ ಮನೆಯಲ್ಲಿರಬೇಕು. ಇದರದ್ದು ದಶಾಭುಕ್ತಿಗಳು ನಿಮಗೆ ಆಪರೇಟ್ ಆಗಬೇಕು. ಇನ್ನು ಕರ್ಕಾಟಕ ಲಗ್ನದಲ್ಲಿ, ಕಟಕ ಲಗ್ನದಲ್ಲಿ ಹುಟ್ಟುಬಿಟ್ಟು ಸಿಂಹ ರಾಶಿಯಲ್ಲಿ ಶುಕ್ರ ಕೂತ್ಕೊಂಡಿರಬೇಕು. ಇದ್ರದ್ದು ದಶಾಭುಕ್ತಿಗಳು ನಿಮಗೆ ನಡಿಬೇಕು. ಅದು ಯಾವಾಗ ಬರಬೇಕು? ನಿಮಗೆ ದುಡ್ಡಿನ ಬಲ ಚೆನ್ನಾಗಿರ್ಬೇಕಪ್ಪ ಅಂತಂದರೆ 30ನೇ ವಯಸ್ಸು ಆದ ನಂತರ ಬರಬೇಕು. ಒಬ್ಬ ಮನುಷ್ಯನಿಗೆ, ಗಂಡು ಮಕ್ಕಳಿಗಾಗಲಿ ಹೆಣ್ಮಕ್ಳಿಗಾಗಲಿ, 30ನೇ ವರ್ಷಕ್ಕೆ ಸ್ಟಾರ್ಟ್ ಆಗಬೇಕು ಇವೆಲ್ಲ ಕರೆಕ್ಟಾಗಿ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಬರಬೇಕು. ಆವಾಗ ನೋಡ್ರಿ, ದುಡ್ಡಿನ ಬಲ ನಿಮಗೆ ಖಂಡಿತವಾಗ್ಲೂ ನೀವು ಮಾಡುವ ಉದ್ಯೋಗದಿಂದ, ನೀವು ಮಾಡುವ ವ್ಯಾಪಾರ ಬಿಸ್ನೆಸ್ಸಿಂದ, ನೀವು ಮಾಡುವ ಕೃಷಿ ವ್ಯವಸಾಯದಿಂದ, ರಾಜಕೀಯದಿಂದ, ಫಿಲ್ಮ್ ಲ್ಯಾಂಡಿಂದ, ಎಲ್ಲ ಕಡೆಯಿಂದ ಸಿಕ್ಕಾಪಟ್ಟೆ ದುಡ್ಡು ಬಂದೇ ಬರುತ್ತೆ. ಅರ್ಥ ಆಯ್ತಾ? ಅದಕ್ಕೆ ನಾವು ಹೇಳ್ತಾ ಇರ್ತೀವಿ ನೋಡಿ, ನಂದು ಆ ಕ್ವಾಲಿಫಿಕೇಷನು, ನಂದು ಈ ಕ್ವಾಲಿಫಿಕೇಷನು, ನಾನು ಡಬಲ್ ಡಿಗ್ರಿ ಮಾಡಿದ್ದೀನಿ, ನಾನು PhD ಮಾಡಿದ್ದೀನಿ, ನಾನು ಓದಿರೋದು ಆ ಕ್ವಾಲಿಫಿಕೇಷನು, ನಾನು ಓದಿರೋದು ಈ ಕ್ವಾಲಿಫಿಕೇಷನು, ನಾನು ಆ ಕೆಲಸ ಮಾಡಲ್ಲ, ಈ ಕೆಲಸ ಮಾಡಲ್ಲ, ಆ ಉದ್ಯೋಗ ಮಾಡಲ್ಲ, ಈ ಉದ್ಯೋಗ ಮಾಡಲ್ಲ, ಆ ವ್ಯಾಪಾರ ಮಾಡಲ್ಲ, ಈ ವ್ಯಾಪಾರ ಮಾಡಲ್ಲ, ಆ ಕೃಷಿ ವ್ಯವಸಾಯ ಮಾಡಲ್ಲ, ಇದನ್ನು ಮಾಡಲ್ಲ ಅಂತ ಕೂತ್ಕೊಂಡ್ರೆ ಖಂಡಿತವಾಗ್ಲೂ ಶ್ರೀಮಂತರಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಕಲಿಯುಗ. ಯಾವ ಕೆಲಸ ಸಿಗ್ತತೋ, ಯಾವ ಉದ್ಯೋಗ ಸಿಗ್ತತೋ, ಯಾವ ವ್ಯಾಪಾರ ಸಿಗುತ್ತೋ ಮಾಡ್ತಾ ಹೋಗಬೇಕು. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿದ್ರೇ ದುಡ್ಡು ಬರಲಿಕ್ಕೆ ಸಾಧ್ಯ. ಜೊತೆಗೆ ಜಾತಕನೂ ಬಲನೂ ಚೆನ್ನಾಗಿರಬೇಕು, ಲಗ್ನಗಳು ಚೆನ್ನಾಗಿರಬೇಕು, ಲಗ್ನಾಧಿಪತಿ ಬಲಗಳು ಚೆನ್ನಾಗಿರಬೇಕು. ಅರ್ಥ ಆಯ್ತಾ? ದಶಾಭುಕ್ತಿಗಳಲ್ಲಿ ಎಸ್ಪೆಷಲಿ ಈ ಮನೆಗಳೆಲ್ಲ ಆಪರೇಟ್ ಆಗಬೇಕು. ಎರಡನೇ ಮನೆ, 11ನೇ ಮನೆ, ದುಡ್ಡಿನ ಮನೆಗಳು ಬಂದರೆ ಮಾತ್ರ ನಿಮಗೆ ಸಿಕ್ಕಾಬಟ್ಟೆ ಲಾಭ ಬರಲಿಕ್ಕೆ ಸಾಧ್ಯ, ದುಡ್ಡು ಮಾಡಲಿಕ್ಕೆ ಸಾಧ್ಯ.
ಇಲ್ಲಪ್ಪ, ನನಗೆ ನಾನು ಓದಿರೋದು ಆ ಕ್ವಾಲಿಫಿಕೇಷನು, ಈ ಕ್ವಾಲಿಫಿಕೇಷನು, ನಮಗೆ ಪ್ರೆಸ್ಟೇಜು, ನಮ್ಗೆ ಅವಮಾನ ಆಗುತ್ತೆ, ನಮ್ಮ ವಂಶ ಎಂಥದ್ದು, ನಾವು ಯಾಕೆ ಆ ಕೆಲಸ ಮಾಡಬೇಕು, ಈ ಉದ್ಯೋಗ ಮಾಡಬೇಕು, ಆ ವ್ಯಾಪಾರ ಮಾಡಬೇಕು, ನನಗಾಗಲ್ಲ ಅಂತಂದರೆ ದುಡ್ಡು ಹೆಂಗೆ ಬರಲಿಕ್ಕೆ ಸಾಧ್ಯ? ಇನ್ನೂ 20 ವರ್ಷ ಹೋದರೆ ದೇವರಾಣಿ ಅದು ಸಿಗಲ್ಲ ಕೆಲಸಗಳು. ಸರ್ಕಾರಿ ನೌಕರಿಗಳಂತೂ ಮರ್ತ್ಕೊಂಬಿಡಿ, ಗೌರ್ನಮೆಂಟ್ ಜಾಬ್ಗಳು ಮರ್ತ್ಕೊಂಬಿಡಿ, ಪ್ರೈವೇಟ್ ಜಾಬ್ಗಳು ಯಾವ ಕೆಲಸ ಸಿಗ್ತತೋ ಮಾಡಿದರೆ ಬಚಾವ್. ಆಡ್ ಜಾಬ್ ಈ ಒನ್ ಜಾಬ್ ಅಂತೀವಿ. ಈ ಒನ್ ಜಾಬ್ ಅಂದರೆ ನೀವು ಓದಿರೋ ಕ್ವಾಲಿಫಿಕೇಷನ್ ತಕ್ಕಂತೆ ಕೆಲಸ. ಆಡ್ ಜಾಬ್ ಅಂದರೆ ಯಾವ ಕೆಲಸ ಸಿಗ್ತತೋ, ಯಾವ ಉದ್ಯೋಗ ಸಿಗ್ತತೋ ಮಾಡಿದರೆ, ಕೆಲಸ ಮಾಡಿದರೆ ಸಂಬಳಗಳು ಬರುತ್ತೆ, ಬದುಕ್ತೀರ. ಇಲ್ಲ ಅಂದರೆ ಕಷ್ಟ. ಅವ್ರೇನು ಅನ್ಕಂತಾರೆ, ಇವ್ರೇನು ಅನ್ಕಂತಾರೆ, ಎದುರುಗಡೆ ಮನೆಯವರು, ಪಕ್ಕದ ಮನೆಯವರು, ಸಂಬಂಧಿಕರು, ಫ್ರೆಂಡ್ಸ್ ಏನು ಅನ್ಕಂತಾರೆ, ಬಂಧು ಬಳಗದವ್ರು ಏನು ಅನ್ಕಂತಾರೆ, ನಮಗೆ ಪ್ರೆಸ್ಟೇಜು, ಅವಮಾನ, ನಮಗೆ ಒಂಥರ ನೋಡ್ಕೊಂಡಾರೆಲ್ಲ ನೋಡಿದರೆಲ್ಲ ಏನು ಅನ್ಕೊಂಬಿಡ್ತಾರೆ ಏನೋ ಅಂದರೆ, ಏನು ಜಾಬ್ ಸಿಗ್ತತ, ನೌಕರಿ ಸಿಗ್ತತ ಮಾಡಬೇಕು, ಎಷ್ಟು ಸಂಬಳ ಸಿಗ್ತತ ತೊಗೋಬೇಕು, ಜೀವನ ಮಾಡಬೇಕು. ಇನ್ನೂ 10 ವರ್ಷ 20 ವರ್ಷ ಹೋದರೆ ಇನ್ನೂ ತುಂಬ ಕಷ್ಟ ಆಗುತ್ತೆ. ಎಚ್ಚರ ಎಚ್ಚರ. ನೋಡಿ, ಜ್ಯೋತಿಷ್ಯಗಳಾಗಿ ನಾವು ಮಾರ್ಗದರ್ಶನಗಳು ಮಾಡ್ತಿರ್ತೀವಿ. ನಾವೇನು ಜ್ಯೋತಿಷ್ಯಗಳು ದೇವರಲ್ಲ, ಪವಾಡ ಪುರುಷರಲ್ಲ. ನಿಮ್ಮ ನಿಮ್ಮ ಒಂದು ರಾಶಿ ನಕ್ಷತ್ರಕ್ಕೆ, ಇದು ಯಾವುದೇ ರಾಶಿ ನಕ್ಷತ್ರನ ಆಗಲಿ, ಈ ಎಸ್ಪೆಷಲಿ ಈ ಲಗ್ನದಲ್ಲಿ ನೀವು ಜನನವಾಗಿ ಗ್ರಹಗಳು ಈ ಸ್ಥಿತಿಯಲ್ಲಿ ಕೂತ್ಕೊಂಡು ಈ ಒಂದು ದಶಾಭುಕ್ತಿ ನಡೆದ್ರೆ ಖಂಡಿತವಾಗ್ಲೂ ನಿಮಗೆ ದುಡ್ಡಂತೂ ಬಂದೇ ಬರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.